ಗುಡು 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 ಗಡ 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 ನಡುಗಿಸ ರುದ್ರ ಗುಡು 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 ಗುಡುಗುವ ಭದ್ರ ದಗ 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 ದಗಿಸುವ ರುದ್ರ ಡಮ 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 ಡಮರುಗ ಭದ್ರ. ವೀರಭದ್ರ ವೀರಭದ್ರ ಆ ಮಂದಾರ ದೇಶಂ ಈ ಮಂದಾರ ಸಂಯುಕ್ತಂ ಆ ಮಂದಾರ ಪುಷ್ಪಂ ಈ ಮಂದಾರ ದೇಶಂ ಮಂದಾರ ದೀಪ ನಿನ್ನ ಪಾದ ಕಮಲಕ್ಕೆ ನಿನ್ನ ಜನ್ಮ ಸೇವೆ ಸಾಕು ನನ್ನ ಜನ್ಮಕ್ಕೆ. ಮೃಗದ ಮೀಸೆ ಹೊತ್ತೋನೆ ನಿನ್ನ ಹೃದಯ ಹೂವೇನೆ ಭರತದ ಮಹಿಳೆಯ ಕುಂಭಸಂಭವ. ಗಡ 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 ಗುಡು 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 ಗಡ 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 ನಡುಗಿಸ ರುದ್ರ ಗುಡು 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 ಗುಡುಗುವ ಭದ್ರ ಧಗ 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 ಧಗಿಸುವ ರುದ್ರ ಡಮ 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 ಡಮರುಗ ಭದ್ರ. ವೀರಭದ್ರ ವೀರಭದ್ರ.
ನಾಡಗೌಡ, ಈ ನಾಡುಗಳ ಸುತ್ತು ಹಳೆಯಲ್ಲಿ ಗುಡು ಹಾಕಿದ್ರೆ ಗರ್ಭಗುಡಿಯಲ್ಲಿ ಕುಳಿತುಕೊಂಡ ದೇವಾನುದೇವತೆಗಳು ಎದರಿ ನನ್ನ ಮುಂದೆ ಬಂದು ನಿಲ್ಲುತ್ತಾರೆ. ಅಂತರಲ್ಲಿ ಈ ಊರ ಬಡ ಭಿಕಾರಿಗಳು ಬಸವಂತ ಸಿಂಧುರ ಧರ್ಮದ ಅರಮನೆ ದೇಸಾಯಿ ನನಗೆ ಯಾವ ಲೆಕ್ಕ? ಬಸವಂತನ ಹೆಂಡತಿ ಗಿರಿಜಾ ನನ್ನ ಕಣ್ಣುಗಳ ಮುಂದೆ ಕೋಲ್ಮಿಂಚಿನಂತೆ ಶರವೇಗದಲ್ಲಿ ಓಡುತ್ತಿದ್ದಾಳೆ. ಓಡು ಗಿರಿಜಾ ಓಡು, ನಿನ್ನ ಕಾಲು ಸೋಲುವರೆಗೆ ಓಡು. ಓಡುವ ಕಾಲಿಗೆ ಒಂದಿನ ಒಂದು ದಿನ ತೊಡರುವಲೆ ಹಾಕಿ ನೆಲಕ್ಕೆ ಕಡಿಮೆ ನನ್ನ ಕಾಮದ ಬೀಜನು ನಿನ್ನ ಹೃದಯ ಭೂಮಿಯಲ್ಲಿ ಬಿತ್ತದೆ ಬಿಡೋನಲ್ಲ ಈ ದಳಪತಿ ನಾಡಗೌಡ. ನಿನ್ನೆ ಸೊಕ್ಕಿನವಳೆ, ಈ ದಳಪತಿ ಹೇಳುವ ಮಾತು ನಿನ್ನ ಕಿವಿಗೆ ಕೇಳಲಿಲ್ಲ ಏನು?
ಏ ನಾಡಗೌಡ, ಒಂದೇ ನಾಲ್ಗೆಯನ್ನು ಉದ್ದ ಬಿಡಬೇಡ. ಮೊದಲು ನಾನು ಕೇಳುವ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡು.
ಪ್ರಶ್ನೆ ಕೇಳು ಚಿನ್ನ, ಕೇಳು. ನಿನ್ನ ಪ್ರಶ್ನೆ ಏನು ಅಂತ.
ನೀನೇನು ಮಾನವನಿಗೆ ಹುಟ್ಟಿದ್ಯೋ ಅಥವಾ?
ಸೊಕ್ಕಿನ ಸೂಳೆ, ನೀನು ಮಾನವ ಅಂತ ತಿಳ್ಕೊ, ಪಶು ಅಂತ ತಿಳ್ಕೊ. ನಾನು ಈಗ ಹಸುವಿನಿಂದ ತೋಳಾಡುತ್ತಿದ್ದೇನೆ. ಕೈಯೊಡ್ಡಿ ಭಿಕ್ಷಾಂದೇವಿಯನ್ನು ದೀನನಾಗಿ ಬೇಡುವೆ. ನಿನ್ನ ದೇವರಿಗೆ ಕೊಡುವ ತಾಟಿನಲ್ಲಿ ನನಗೂ ಸ್ವಲ್ಪ ತುತ್ತು ಅನ್ನ ಪುಣ್ಯ ಕಟ್ಟಿಕೋ.
ನಾಡಗೌಡ, ಸ್ವಚ್ಛ ಮನಸ್ಸಿನಿಂದ, ಭಕ್ತಿಯಿಂದ, ಮಡಿ ಹುಡಿಯಿಂದ ನಾನು ದೇವಸ್ಥಾನಕ್ಕೆ ಹೊರಟಿರ್ಬೇಕು. ಮೊದಲು ನನಗೆ ದಾರಿ ಬಿಡು.
ಏ ಗಿರಿಜಾ, ನಾನು ಕೇಳುವ ಪ್ರಶ್ನೆಗೆ ನೀವು ಅಂದ್ರೆ ಮಾತ್ರ, ಇಲ್ಲವಾದ್ರೆ
ಇಲ್ಲವಾದ್ರೆ?
ಗಿರಿಜಾ, ನನ್ನ ಹೃದಯ ತೋಟದವರೆಗೆ ಬಂದಿದ್ಯಾ? ಹೂ ಮುಡಿಯಲಾರದೆ ಹೋಗುದು ಕೊಂಬಿತ್ತು ಸರಿಯಲ್ಲ. ಹೂ ಮುಡಿದುಕೊಂಡ ಮೇಲೆ ನಿನಗೆ ಆಯಾಸವಾದರೆ ರಾಣಿಯಂತೆ ಹೊತ್ತೊಂದು ಬಿಡುವೆ ರಾಣಿಯೇ.
ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿನಗೆ ಜನ್ಮ ನೀಡಿದ ಅಲ್ಲ ಆ ನಿನ್ನ ತಾಯಿ. ಆ ನಿನ್ನ ತಾಯಿಗೆ ಒಬ್ಬನೇ ಗಂಡನೋ ಅಥವಾ ಲೆಕ್ಕ ಹಾಕಲಾರದಷ್ಟು?
ಎಲ್ಲ ಸೊಕ್ಕಿನ ಸೂಳೆ, ನಾಲಿಗೆ ಮೇಲೆ ಎಚ್ಚರವಿಲ್ಲದೆ ಹುಚ್ಚಳಂತೆ ಮಾತನಾಡಿದ ಈ ನಾಡಗೌಡನ ಬಲ್ಕಾರ್ದ ಕಿಚ್ಚಿನಲ್ಲಿ ನಿನ್ನ ಶೀಲವನ್ನು ದಹಿಸಿ ಬಿಡ್ತಾನೆ. ಎತ್ತರ.
ಬಾಯಿ ಮುಚ್ಚೋ ಬಂಡನಳ ಮಗನೇ. ಆ ನಿನ್ನ ತಾಯಿ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡೋದಕ್ಕೆ ನಿನಗೆ ಎಲ್ಲಿಲ್ಲದ ಕೋಪ, ಆಕ್ರೋಶ ಉಕ್ಕುತ್ತಾ ಇದೆ. ಅಂದ ಮೇಲೆ ಇನ್ನೊಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡ್ದೋ ಸರಿ ಅಲ್ಲ, ಅರ್ಥ ಮಾಡಿಕೋ.
ಅರ್ಥ ಅರ್ಥ ಗಿರಿಜಾ, ಅರ್ಥ ಅನರ್ಥ ಮಾಡಿಕೊಂಡೆ. ಕಮಲದಂತೆ ಕಂಗೊಳಿಸುವ ಈ ನಿನ್ನ ನಯನ, ಹಂಸದಂತ ನಡಿಗೆ, ಮುಟ್ಟಿ ಮುತ್ತು ಕೊಟ್ಟದೆ ಬಿಟ್ಟವನಲ್ಲ ಈ ನಾಡಗೌಡ. ಎಲೆ ಗಿರಿಜಾ, ಪೀಠದಿಂದ ಎದ್ದೆಬ್ಬಿಸಿ ಮಾತನಾಡಲು ಮುಂದರೆ ನಿನ್ನ ಯೌವನದ ಅಂಗಳದಿರುವ ಅಂದವನು ಮಂಗನಂತೆ ಕೆಲಸಬೇಕಾಗುತ್ತದೆ. ಎತ್ತರ.
ಗಿರಿಜಾ, ನಿನ್ನ ನಂದನವನಕ್ಕೆ ನಾನು ಕಾಲಿಡು ಮುಂಚೆ ಬರಮಾಡಿಕೊಂಡರೆ ಸರಿ, ಇಲ್ಲವಾದ್ರೆ ನನ್ನ ಕಾಮದ ಹತ್ರನು ಹೇಗೆ ಉಪಯೋಗ ನನಗೆ ಚೆನ್ನಾಗಿ ಗೊತ್ತು.
ಲೋ ನೀಚ, ನೀತಿಯ ಪಾಠ ತಿಳಿಯದ ನೀನೊಬ್ಬ ಮಾರ್ಕಟೆ ಇದ್ದಾಗೆ. ಮನಸ್ಸಿಲ್ಲದ ಹೆಣ್ಣಿಗೆ ಈ ರೀತಿಯಾಗಿ ವರ್ತನೆ ಮಾಡಿದ್ರೆ ನಿನ್ನೋಳಾಗುತ್ತಾಳಂತ ತಿಳಿದುಕೊಂಡಿದ್ರೆ ಅದು ನಿನ್ನ ದಡ್ಡತನವಾಗಿದೆ. ಹಿಂದೆ ದ್ರೌಪದಿ ಸೀರೆ ಕಳೆದು ಅವಳ ಮಾನವನ್ನೇ ಕಣ್ತುಂಬ ನೋಡಬೇಕಂತ ಆಸೆ ಪಟ್ಟ ಆ ದುಶ್ಯಾಸನ ಸ್ಥಿತಿ ಏನಾಯ್ತಂತ ಗೊತ್ತಿಲ್ಲವೇ? ಅಷ್ಟೇ ಏಕೆ, ನಿನ್ನಂತ ಕಾಮುಕದ ಗಂಡಸರು ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಹೋದಾಗ ಅವರ ಸ್ಥಿತಿ ಏನಾಯ್ತು ಅಂತ ಒಂದೇ ಒಂದು ಸರಿ ವಿಚಾರ ಮಾಡಿ ನೋಡು. ಅಂತದ್ರಲ್ಲಿ ನೀನ್ಯಾವ ಲೆಕ್ಕ? ಏ, ಸುಮ್ಮನೆ ಮೂರು ಮುಚ್ಚಿಕೊಂಡು ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಲ್ಲ ಗಿರಿಜಾ. ಯೌವನ ತುಂಬಿಕೊಂಡು ಪಕ್ಕಾ ಬಲಿತ ಹಕ್ಕಿನೋ ಸಾಯೋಪಾಯದಿಂದ ನಿಲ್ಲಿಸಿ ಆ ಹಕ್ಕಿಯ ನೆತ್ತೇನೋ ಈ ನಾಡಗೌಡನ ಕಾಮದ ಕುಕ್ಕೆಯಿಂದ ಕುಕ್ಕಿದೆ ಈ ಗಾರಗುಣನ ಕಾಡಸ್ಥಾನ. ಎಲ್ಲ ಹುಚ್ಚು ಹೆಣ್ಣೆ, ಇತಿಹಾಸ ಓದಿ ಹೇಳಿದ ಪುಸ್ತಕದಲ್ಲಿ ಈ ಗುಂಡು ಸೇದಿ ಗುಂಡತ್ತಿನ ಗಂಡಿಗೆ ಎಷ್ಟೊಂದು ಧೈರ್ಯ ಹೇಳಬೇಕು ನೀನೇ ಹೇಳು.
ನಿಲ್ಲು ನಾಡಗೌಡ, ಜ್ಞಾನವಂತರ ಕುಟುಂಬದಲ್ಲಿ ನೆಲೆಸಿ ಧರ್ಮದ ಹಾದಿಯಲ್ಲೇ ನಡೆಯಬೇಕು. ಅದನ್ನು ಬಿಟ್ಟು ಆ ಜ್ಞಾನದ ದಾರಿಯನ್ನು ತುಳಿಯುವುದು ಸರಿಯಲ್ಲ. ಹಾಗೇನಾದ್ರೂ ತುಳಿಯಲು ಹೋದ್ರೆ ಈ ಭಾರತದ ನಾರಿಯರ ಕೈಯಲ್ಲಿ ನೀನು ಮಣ್ಣು ಸೇರ್ತೀಯ. ಎಚ್ಚರ, ಎಚ್ಚರವಾಗಿರಲಿ.
ಯಾತರ ತುತ್ತು ಕೂಳಿಗೆ ತುತ್ತುರಿದ ತಿರುಕನ ಹೆಂಡತಿ ಈ ನಾಡಗೌಡನೆ ಮಣ್ಣು ಕೊಡುತ್ಯಾ? ಲೇ ಗಿರಿಜಾ, ಈ ನಾಟಕದಲ್ಲಿ ನೀನು ನಾಯಕಿ ಆದರೇನು, ಖಳನಾಯಕಿ ಆದರೇನು, ಇಂದು ನನ್ನ ಒಳಗೆ ಸುಖ ನೀಡಲೇಬೇಕು. ಬಾ
ಬೇಡ ಗೌಡ್ರಿ, ದಯವಿಟ್ಟು ಆ ಕೆಲಸವನ್ನು ಮಾತ್ರ ಮಾಡಬೇಡಿ. ಹಠಕ್ಕೆ ಬಿದ್ದು ಆ ನಿಮ್ಮ ಮನೆತನದ ಮಾನವನ್ನು ಮಣ್ಣು ಪಾಲು ಮಾಡಬೇಡಿ. ನೋಡಿ, ನಾನ್ ದೇವಸ್ಥಾನಕ್ಕೆ ಹೋಗ್ಬೇಕು, ಸುಮ್ಮನೆ ನನಗೆ ದಾರಿ ಬಿಡಿ.
ದೇವಸ್ಥಾನ. ಲೇ ಗಿರಿಜಾ, ನನ್ನ ಆಸೆ ಹೂವಾಗಿ ಮೈ ಹಾಸಿ ಮೈ ಬೆತ್ತಕ ಮೇಡ ಮಾಡಿಕೊಂಡ ಮೇಲೆ ನೀನು ದೇವಸ್ಥಾನಕ್ಕೆ ಆದ್ರೂ ಹೋಗು, ಇಲ್ಲ ಮಸಣಕ್ಕಾದ್ರೂ ಹೋಗು.
ಬಾ, ಕಣ್ಣು ಮುಚ್ಚಿಕೊಂಡು ಸರಸ
ಅಮ್ಮ ತಾಯಿ, ಇಂಥ ಕಾಮುಕರ ಕಪ್ಪಿ ಮುಷ್ಟಿಯಲ್ಲಿ ನಿನ್ನ ಮಗಳ ಶೀಲ ಹಾಳಾಗಿ ಹೋಗ್ತಾ ಇದೆ. ನಿನ್ನ ಮಗಳ ಶೀಲವನ್ನು ನೀನೇ ರಕ್ಷಿಸು ತಾಯಿ, ನೀನೇ ರಕ್ಷಿಸು.
ಕೂಗು ಗಿರಿಜಾ, ಕೂಗು. ಆ ನಿನ್ನ ನೋವಿನ ಕೂಗು ಕೇಳಿ ಆದ್ರು ಆ ನಿನ್ನ ತಾಯಿ ಈ ನಾಡಗೌಡನ್ನ ಬಿಡಿಸಿಕೊಂಡು ಹೋಗಲಿ.
ಆ ಹೆಣ್ಣು ಮಕ್ಕಳು ಕೈ ಬಿಟ್ಟು ದೂರ ಸರಿ, ಇಲ್ಲವಾದರೆ ನಿತ್ತಲ್ಲೇ ಮಣ್ಣು ಸೇರುವ ಮಗನೇ ಎಚ್ಚರ.
ದೇಸಾಯಿ, ಲೇ ದೇಸಾಯಿ, ಇವಳೇನು ನಿನ್ನ ಮನೆ ಹೆಣ್ಣು ಮಗಳ? ಮುಚ್ಚಿಕೊಂಡು ಇಲ್ಲಿಂದ ಮನೆಯಾಗು.
ಲೇ ಹಲಕಾನನ ಮಗನೇ, ಹಣ ಇದೆ ಎಂದು ಗರ್ಭದಿಂದ ನಡೆಯಬಾರದು, ಗೌಡರ ದರ್ಪ ಇದೆ ಎಂದು ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕಬಾರದು ಮುಟ್ಟಾಳ.
ದೇಸಾಯಿ, ಲೇ ದೇಸಾಯಿ, ಇದು ಧರ್ಮದೋಗಲ್ಲ, ಕರ್ಮದೋಗ. ಈ ಪ್ರಕೃತಿಗೆ ಬಂದ ಮೇಲೆ ಎಲ್ಲ ಸುಖಗಳನ್ನು ಅನುಭವಿಸಿ ಸಾಯಲೇಬೇಕು.
ನಾಡಗೌಡ, ನೀ ಮಾಡುವ ಮತಹೀನ ಕೃತಿಗೆ ಈ ನಿನ್ನ ಮನೆತನದ ಮಾನ ಗೌರವ ಕುಸಿದು ಮಣ್ಣು ಸೇರಿದರೆ ನೀನು ಯುದ್ಧ ಸತ್ತಂತೆ ತಿಳಿಯತೆ.
ಲೇ ದೇಸಾಯಿ, ಮುಂದಿನ ಚಿಂತೆ ಯಾವ ಮುತ್ತಾನಿಗೆ ಬೇಕು? ಗಿರಿಜಾ, ಈ ದೇಸಾಯಿ ಬಂದು ನಿನ್ನ ಮಾನಧನ ಕಾಪಾಡಿದ. ಆದರೆ ಈ ನಾಡಗಳ ಕಣ್ಣಿಟ್ಟ ಹೆಣ್ಣನು ನನ್ನ ಧಕ್ಕೆಗೆ ತಕ್ಕಿಸಿದುಕೊಳ್ಳದೆ ಬಿಟ್ಟವನಲ್ಲ. ಸಮಯ ಸಾಧಿಸಿಕೊಂಡು ಈ ನಿನ್ನ ಸುಂದರವಾದ ದೇಹನು ಅನುಭವಿಸಿ ಬಿಡುತ್ತೇನೆ. ಬರ್ತೀನಿ. Good bye.
ಹೋಗಲೇ ನಾಲಾಯಕ್ ನನ್ನ ಮಗನೇ, ಹೋಗು. ತಂಗಿ ಗಿರಿಜಾ, ಇಂಥ ಕಾಮ ಪಿಶಾಚಿಗಳು ಈ ಊರಿನ ಗಲ್ಲಿ ಗಲ್ಲಿಯಲ್ಲಿ ನಾಯಿ ಕೊಡೆಯಂತೆ ಬೆಳೆದು ನಿಂತಿದೆ. ಅಂದ ಮೇಲೆ ಮಾನವಂತ ಸ್ತ್ರೀಯರು ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋಗಲು ಹಿಂದೇಟು ಹಾಕುತ್ತಾರಮ್ಮ.
ಧನ್ಯರು, ಇವತ್ತು ನೀವು ಸರಿಯಾದ ಸಮಯಕ್ಕೆ ದೇವರು ಬಂದಾಗೆ ಬಂದು ಇಂದು ನನ್ನ ಪ್ರಾಣವನ್ನು ಕಾಪಾಡಿದ್ರಿ. ನೀವು ನನ್ನ ಪಾಲಿಗೆ ತಂದೆ ಇದ್ದಾಗೆ.
ಗಿರಿಜಾ, ಆ ದೇವರು ಈ ಭೂಮಿ ಮೇಲೆ ಹುಟ್ಟಿಸಿದ ಮೇಲೆ ಹತ್ತಾರು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂದಾಗ ಆ ಶಿವ ಮೆಚ್ಚುತ್ತಾನಮ್ಮ. ಅಗೋ ಬಸವಂತ ಈ ಕಡೆನೆ ಬರ್ತಾ ಇದ್ದಾನೆ. ಇಲ್ಲಿ ನಡೆದ ವಿಷಯಗಳು ಅವನ ಮುಂದೆ ವಿಸ್ತರಿಸಬೇಡಮ್ಮ.
ಶ್ರೀಮಂತ, ಈ ಸುತ್ತು ಹಳ್ಳಿಗೆ ನೀವು ದೇವರು ಇದ್ದಾಗೆ. ಅಂದ ಮೇಲೆ ಈ ನಿಮ್ಮ ಮಗಳು ನಿಮ್ಮ ಮಾತನ್ನು ಪಾಲಿಸದೇ ಇರುವಳೆ.
ಗಿರಿಜಾ, ಈ ಮಾತು ನಿನಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀನು ಗಂಡನ ಮನೆಯಲ್ಲಿ ಬಾಳು ಬದುಕಬೇಕಾದವಳು. ಇಂಥ ಕೆಟ್ಟ ಸಂಗತಿ ಗಂಡನ ಮುಂದೆ ಬಿಚ್ಚಿ ಹೇಳಿದರೆ ಮುಂದೆ ನಿನ್ನ ಜೀವನಕ್ಕೆ ಆಪತ್ತಿನ ಸ್ವರಮಾಲೆ ಸೃಷ್ಟಿಯಾಗುತ್ತದಮ್ಮ. ನಾನಿನ್ನು ಹೋಗಿ ಬರುತ್ತೇನಮ್ಮ.
ಎಂತ ಪುಣ್ಯಾತ್ಮರು ಈ ಸಮಾಜದಲ್ಲಿರುವ ಪ್ರತಿಯೊಂದು ಹೆಣ್ಣುಗಳು ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ರೆ ಇವರ ಹೆಸರಲ್ಲಿ ನಾಮಕರಣ ಮಾಡಬೇಕು. ಇಂದು ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ, ನನ್ನ ಪ್ರಾಣವನ್ನು ಕಾಪಾಡಿದ್ರಿ. ಇರದಿದ್ರೆ ಇಷ್ಟೊತ್ತಿಗೆ ಆ ಕೀಚ ನನ್ನ ಶೀಲವನ್ನೇ ಹಾಳು ಮಾಡಿ ಬಿಡ್ತಾ ಇದ್ದ.
ಏಕೆ ಗಿರಿಜಾ ಅಷ್ಟಂತ ಗಾಬರಿಯಿಂದ ಕಳ್ಳಬೇಕನ್ನಂತ ಹೆಜ್ಜೆ ಹಾಕುತ್ತೆ ಹೊಂಟರುವೆ? ಮತ್ತೇನಾದರೂ ರಸ್ತೆಯಲ್ಲಿ ಏನಾದರೂ ಆಯ್ತುವೆ?
ಸ್ವಾಮಿ, ಇಂದು ರಸ್ತೆಯಲ್ಲಿ ನಾನು ನಡೆದುಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಾಡು ಮೃಗ ಹೊಂಚು ಹಾಕಿ ನನ್ನನ್ನು ತಿನ್ನಲು ಸಂಚು ಹಾಕ್ತಾ ಇತ್ತು. ಅಷ್ಟರಲ್ಲಿ
ಮುಂದೇನಾಯ್ತು?
ದೇವರೇ ದೊಡ್ಡವರು, ಸರಿಯಾದ ಸಮಯಕ್ಕೆ ಬಂದು ಆ ಕಾಡು ಮೃಗದ ಕೈಯಿಂದ ನನ್ನ ಪ್ರಾಣ ಉಳಿಸಿದ್ರು ಆ ಧರ್ಮ ಅಂತ ದೇಶವರು.
ಏ ಹುಚ್ಚಿ ಹುಚ್ಚಮ್ಮ, ಕೊಲ್ಲುವುದಕ್ಕಿಂತ ಕಾಪಾಡೋನು ದೊಡ್ಡವರು. ಸರಿಯಾದ ಸಮಯಕ್ಕೆ ಬಂದು ನಮ್ಮ ದೇಶವರು ನಿನ್ನ ಪ್ರಾಣವನ್ನು ಕಾಪಾಡಿದ್ದಾರೆ.
ಆ ಪುಣ್ಯಾತ್ಮನ ಹೃದಯ ಮನಸ್ಸು ಅಪ್ಪಟ ಗುಲಗಂಜಿ ಬಂಗಾರ ಇದ್ದಂತೆ. ಅವರ ನಯ ವಿನಯ ಏನು ಚಂದ ಸ್ವಾಮಿ.
ಹೇ ಹುಚ್ಚಿ, ತುಂಬಿದ ಕೊಡ ಎಂದಾದರೂ ತುಳುಕಬಹುದೇ? ಈ ಧರ್ಮಂತರ ದೋರೆಯಲ್ಲಿ ಇರುವ ಅನುಗುಣ ಈ ಸಮಾಜದಲ್ಲಿ ಯಾರಿಗಿದೆ ನೋಡು.
ಸ್ವಾಮಿ, ಅದಕ್ಕೆ ಆ ಮನೆತನ ಈ ಸುತ್ತು ಏಳು ಹಳ್ಳಿಯ ಹೊಳಸಾಲದಲ್ಲಿ ಧರ್ಮ ತುಂಬಿದ ಮನೆ ಅಂತ ಹೆಸರುವಾಸಿಯಾಗಿದೆ.
ಹೇ ಹುಚ್ಚಿ, ಆ ದೇಶಕತೆದ ಮನೆತನದ ಪುರಾಣ ಹೇಳುತ್ತಾನಿದ್ದರೆ ಒಂದ ದಿವಸಿಗೆ ಮುಗುವುದು ಸಾಧ್ಯವಿಲ್ಲ. ನಾನು ಹೊಲಕ್ಕೆ ಹೋಗುದು, ನೀನು ಬೇಗ ಮನೆಗೆ ಹೋಗು ಚಿನ್ನ.
ಆಯ್ತು ಸ್ವಾಮಿ.
ಸ್ವಲ್ಪ ನಿಲ್ಲು ನನ್ನ ಬಾಳಿನ ಬೆಳದಿಂಗಳೇ.
ಇದೇನು ದೊರೆ, ನನ್ನ ನಿಲ್ಲಿಸಿದ ಕಾರಣ?
ನೀ ಹುಟ್ಟ ಸೀರೆ ಮೇಲೆ ಎಟ್ಟೆಂದು ಚೆನ್ನಾಗಿ ಕಾಣ್ತೀಯ.
ನಿನ್ನ ಸೊಂದರನ್ನು ಒರೆಸಲಿಕ್ಕೂ ನನ್ನ ಒಂದು ಅಕ್ಷರಗಳಲ್ಲಿ ಹೊಳುತ್ತಿರಲುವೆ.
ಇದೇನ್ರಿ ಇದು ನಿಮ್ಮ ಹುಡುಗಾಟ? ನಾನ್ ದೇವಸ್ಥಾನಕ್ಕೆ ಹೋಗ್ಬೇಕು, ನಾನು ಬರ್ತೀನಿ.
ಗಿರ್ಜಾ, ನಿನ್ನ ಪಕ್ಕದಲ್ಲಿ ನಿನ್ನ ಸಾಕ್ಷಾತ್ ನಿನ್ನ ಪತಿ ದೇವರ ನಿಂತಿರುವಾಗ ಈ ನಿನ್ನ ದೇವರಿಗೆ ಒಂದು ಒಲವಿನ ಕಾಣಿಕೆ ನೀಡಲಾರದ ಈಗ ಹೋದರೆ ತಪ್ಪಲ್ಲವೇ?
ಯಾವಾಗ ನೋಡಿದ್ರು ಬರೀ ನಿಮ್ದು ಇದೇ ರಗಳೆ ಅಲ್ಲ.
ರಗಳಿಲ್ಲ ಗಿರಿಜಾ, ಪ್ರೀತಿಯ ಮಡದ ಮೇಲೆ ಪ್ರೀತಿಯ ಮಮಕಾರ.